ನೋಡಿ ಕಲಿ, ಕೇಳಿ ಕಲಿ, ಮಾಡಿ ಕಲಿ ಈ ಒಂದು ಟಾಪಿಕ್ ಮೇಲೆ ಬಂದಿದ್ದೀನಿ. ಸೊ I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವನೆ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಇಂಪಾರ್ಟೆಂಟ್ ವಿಷಯನ ತೆಗೆದುಕೊಂಡು ಬಂದಿದ್ದೀನಿ ಇವತ್ತು. ಭಾಳ ಒಂದೇ ವಿಡಿಯೋದಲ್ಲಿ ನಾಲ್ಕೈದಾರು ಪಾಯಿಂಟ್ಗಳನ್ನು, ಅಂದರೆ ಮುಖ್ಯ ವಿಷಯಗಳನ್ನು ಕೂಡಿಸಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ವಿಡಿಯೋ ನೋಡಿದರೆ ನಾಲ್ಕು ಜನರಿಗೆ, ನಾಲ್ಕು ನೂರು ಜನರಿಗೆ ಒಂದು ಒಳ್ಳೆಯ ಅದ್ಭುತ ವಿಷಯನ ತಲುಪಿಸಲಿಕ್ಕೆ ನಾನು ಒಂದು ಚಾನಲನ್ನು ಪ್ರಮೋಷನ್ ಮಾಡ್ತಾ ಇದ್ದೀನಿ. ದುಡ್ಡುಗೋಸ್ಕರ ಅಲ್ಲ. ಆ ಚಾನಲ್ ಯಾಕೆ ನೋಡಬೇಕು, ಏನಿದೆ ಆ ಚಾನಲ್ನಲ್ಲಿ ಅನ್ನೋದು ನಿಮಗೆ ಪರಿಪೂರ್ಣ ಹೇಳ್ತೀನಿ. ಸಂಪೂರ್ಣ ವಿಡಿಯೋದೊಂದಿಗೆ ನಾನು ಬರ್ತಾ ಇದ್ದೀನಿ, ಬನ್ನಿ ನೋಡೋಣ. ಎಲ್ಲರೂ I hope ನೀವು ಚೆನ್ನಾಗಿದ್ದೀರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂದು ಸುಂದರ ಕಮೆಂಟ್ ಹಾಕಿದರೆ ಕಂಟಿನ್ಯೂ ಆಗಿ ಈ ಥರ, ಅಂದರೆ ಮಧ್ಯದಲ್ಲಿ ಇದು ನನ್ನ ಪ್ರೊಫೆಷನಲ್ ಅಲ್ಲ, ಆದರೂ ಕೂಡ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಎಲ್ಲರಿಗೂ ಒಂದಿಷ್ಟು ಇನ್ಫಾರ್ಮೇಷನ್ ಹೋಗಲಿ ಅನ್ನುವ ಸದುದ್ದೇಶ ಅಷ್ಟೇ. ಇವತ್ತು ನಾನು ಒಂದು ನಾಲ್ಕು ಟಾಪಿಕ್ ಮೇಲೆ ಒಂದು ವಿಡಿಯೋದಲ್ಲಿ ಎಲ್ಲ ಹೇಳೋಕ್ಕೆ ಹೊರಟಿದ್ದೀನಿ. ಯಾರು ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹೇಳ್ತಾ ಬನ್ನಿ. ಏನಿದು ಟಾಪಿಕ್ಕು, ಏನು ವಿಷಯ ಅಡಗಿದೆ ಇದರಲ್ಲಿ ಅನ್ನೋದು ನಿಮಗೆ ಪರಿಪೂರ್ಣವಾಗಿ ನೋಡ್ಬೇಕು, ಗೊತ್ತಾಗಬೇಕಾದ್ರೆ ಪೂರ್ಣ ವಿಡಿಯೋ ವೀಕ್ಷಣೆ ಮಾಡಿದರೆ ಮಾತ್ರ ಇದರ ಒಳ ಗುಟ್ಟು, ಒಳಗಿನ ಮರ್ಮಗಳು ನಿಮಗೆ ತಿಳಿತಾ ಹೋಗುತ್ತೆ. ನಾನು ಇವತ್ತು ಹೇಳಿ ಹೊರಟಿದ್ದು ಈ ph.d ಮಾಡಿದಂಥ ಸಾಧಕರನ್ನ ಪರಿಚಯ ಮಾಡಿಸುವ ಮುಖಾಂತರ ಅವ್ರನ್ನ ನಾನು ಕೇಳ್ಕೊಂಡೆ, ಸಿಸ್ಟರ್ ನಿಮ್ಮ ಚಾನಲ್ನ ನಾನು ಒಂದು ಉದಾಹರಣೆಗೋಸ್ಕರ ಮತ್ತು ಒಂದು ಪ್ರೇರಣೆ ಆಗಲಿ, ಯಾರೆಲ್ಲ ಚಾನಲ್ ಮಾಡ್ತಾ ಇದ್ದಾರೆ ಈ ಗಾರ್ಡನು, ಟೆರೆಸ್ ಗಾರ್ಡನು, ಮತ್ತು ಕೈ ತೋಟ, ಮತ್ತು ಆ ಹೂಗಳ ಬಗ್ಗೆ ಮಾಹಿತಿಯನ್ನು ಯಾರು ಹೇಳ್ತಾರೆ, ಚಾನಲನ್ನು ಆರಂಭಿಸಿದ್ದಾರೆ, ಅವರಿಗೆ ಇದು ಒಂದೊಂದು ಸ್ಫೂರ್ತಿ ಆಗಲಿ, ಇನ್ಸ್ಪೈರ್ ಆಗಲಿಗೋಸ್ಕರ ನಿಮ್ಮ ಚಾನಲನ್ನು ಆಯ್ಕೆ ಮಾಡ್ಕೊಂಡಾಗ ಖಂಡಿತ ಅವರು ಒಪ್ಪಿ ನನಗೆ ಕೊಟ್ಟರು. ಇಲ್ಲಿ ಅವ್ರ ಚಾನಲ್ ಇದೆ, ಪುಷ್ಪ ಪ್ರಪಂಚ ಅಂಥೇಳಿ. ಮೈಸೂರಿನವರು ಬಹಳಷ್ಟು ಕಷ್ಟದಿಂದ ಅವರು ಬೆಳೆದು ಬರ್ತಾರೆ. ವಿದ್ಯಾರ್ಥಿ ಜೀವನದಲ್ಲಿ ಕೂಡ ಅವರು ph.d ಮಾಡಬೇಕಂತೇಳಿ ಬಾಲ್ಯದ ಕನಸಾಗಿತ್ತು. ಯಾಕಂದರೆ ಬಾಲ್ಯದಿಂದಲೂ ಅವರು ಕೂಡ ಈ ಪರಿಸರದಲ್ಲಿರುವಂಥ ಹಲವಾರು ಹೂವುಗಳ ಮೇಲೆ ಕುತೂಹಲ ಅವರಿಗೆ, ಯಾವ ಥರ ಬೆಳೆಯುತ್ತೆ, ಏನಾಗತ್ತೆ, ಯಾವ ಥರ ಬಣ್ಣ ಬದಲಿಸುತ್ತೆ, ಅದರ ಆಯುಷ್ಯವೆಷ್ಟು, ಅದರಿಂದ ಈ ಜನತೆಗೆ ಎಷ್ಟು ಪ್ರಯೋಜನ, ಆಯುರ್ವೇದಿಕವಾಗಿ ಎಷ್ಟು ಒಳ್ಳೆಯದಿದೆ ಅನ್ನೋದು ಅವರ ಬಾಲ್ಯದಲ್ಲಿ ಕೂಡ ಅವರಿಗೆ ಬಹಳಷ್ಟು ಆಸಕ್ತಿ ಇರೋ ಕಾರಣ ಅವರು ಸುನೀತಾ ಅವರು ಮೈಸೂರಿನಲ್ಲಿ ಅವರು ಅಧ್ಯಯನ ಮಾಡುತ್ತಾ ಶಿಕ್ಷಣವನ್ನು ಪೂರೈಸುತ್ತಾ ಮಾಡುತ್ತಾ ಅವರು ಈ ಪಿ ಎಚ್ ಡಿಯನ್ನು ಆಯ್ಕೆ ಮಾಡಿದ್ರು. ಅದುವೇ ದಾಸವಾಳ ಹೂವುಗಳ ಬಗ್ಗೆ. ದಾಸವಾಳ ಹೂವಿನ ಮೇಲೆ ಅವರು ನಿರಂತರವಾಗಿ ಅಧ್ಯಯನ, ಚರ್ಚೆ, ಮಂಥನಗಳನ್ನು ಮಾಡುತ್ತಾ, ಸಂಶೋಧನೆ ಮಾಡುತ್ತಾ ಅವರು ಎರಡನೇ ಬಾರಿ ಅವರು ವಿದ್ಯಾರ್ಥಿ ಜೀವನದಲ್ಲಿ ಆಗದೇ ಇದ್ದಾಗ ಮತ್ತೊಮ್ಮೆ ಅವರಿಗೆ ಒಂದಿಷ್ಟು ಟೈಮನ್ನು ಗಡುವು ಸಿಗತ್ತೆ. ಆ ಸಮಯದಲ್ಲಿ ಅವರು ಮತ್ತೆ ಎರಡನೇ ಬಾರಿ ದಾಸವಾಳ ಹೂವಿನ ಮೇಲೆ ಸಮಗ್ರವಾಗಿ ಅಧ್ಯಯನ ಮಾಡಿ ಅದನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಲ್ಲಿಸಿದಾಗ ಅವರಿಗೆ doctorate ಪದವಿ ಬಂತು. ಪಿ ಎಚ್ ಡಿ ಮುಖಾಂತರ ಡಾಕ್ಟರ್ ಸುನೀತಾ ಕೆ ಎನ್ ಅಂತೇಳಿ ನೀವು ನೋಡ್ತಿದ್ದೀರಿ. ಈ ಚಾನಲ್ ನಿಮಗೆ ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕಾಗಿ ಈ ಚಾನಲನ್ನು ಪ್ರಮೋಷನ್ಗೋಸ್ಕರ ಅಥವಾ ನಿಮಗೆ ಒಂದಿಷ್ಟು ಇನ್ಸ್ಪೈರ್ ಆಗಲಿ ಅನ್ನೋಗೋಸ್ಕರ ಇವರ ಚಾನಲ್ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಅರಳಿ ಸಾಯಂಕಾಲ ಬಾಡುವ ಹೂವಿನ ಮೇಲೆ ಇಷ್ಟೆಲ್ಲ ನಾವು ಪಿ ಎಚ್ ಡಿ ಮಾಡ್ಬೋದಾ ಅನ್ನೋ ಒಂದು ಕುತೂಹಲ ಎಲ್ಲರಿಗಿರುತ್ತೆ. ಹೌದಪ್ಪ, ಏನಪ್ಪ ಮಾಲೆ, ಇವತ್ತು ಆ ಮಾಲೆಯಿಂದ ಅಥವಾ ಹೂವುಗಳ ಮೇಲೆ ಸಾಕಷ್ಟು ಉದ್ಯಮಗಳು ನಡೀತಾ ಇದೆ, ಆಯುರ್ವೇದಿಕ ಚಿಂತನೆಗಳು ನಡೀತಾ ಇದೆ, ಆರೋಗ್ಯಕ್ಕೋಸ್ಕರ ಹೂಗಳ ಮೇಲೆ ಪ್ರಯೋಗ ಪ್ರಾಯೋಗಿಕ ಪ್ರಯೋಗಗಳನ್ನು ನಡೆಸ್ತಾ ಇದ್ದಾರೆ. ಅಂಥ ನಿಟ್ಟಿನಲ್ಲಿ ದಾಸವಾಳ ಹೂವಿನ ಪ್ರಯೋಜನಗಳು, ಅದರ ಬೆಳವಣಿಗೆ, ಅದರ ವಿಸ್ತಾರತೆಗಳನ್ನು ತಿಳಿಸಿದಂಥವ್ರು. ಅಲ್ಲಿಂದ ನೋಡಿ, ಈಗ ರಂಗೋಲಿ ಇರ್ಬೋದು, ಏನಪ್ಪ ಇದು ರಂಗೋಲಿ ಚಾನಲ್ ಮಾಡ್ತಾ ಇದ್ದೀರಿ, ಅದರಲ್ಲೂ ಕೂಡ ಪಿ ಎಚ್ ಡಿ ಮಾಡಿದವರು ಇದ್ದಾರೆ. ಹೀಗಾಗಿ ಇವತ್ತಿನ ಟಾಪಿಕ್ನಲ್ಲಿ ಒಂದು ದಾಸವಾಳ ಹೂವು ಬೆಳಗ್ಗೆ ಅರಳಿ ಸಾಯಂಕಾಲ ಬಾಡುವಂಥ ದಾಸವಾಳ ಹೂವಿನ ಮೇಲೆ ಪಿ ಎಚ್ ಡಿ ಮಾಡಿ doctorate ಪಡೆದಿದ್ದು ಸಾಧನೆ ಅನ್ನೋದು ಇವತ್ತಿನ ನಾನು ಹೇಳಕ್ಕೆ ಹೊರಟಿದ್ದೀನಿ. ನೀವು ಕೂಡ ಯಾರೆಲ್ಲ ಈ ಪರಿಸರದಲ್ಲಿ ಆಸಕ್ತಿ ಇದೆ, ಸಸ್ಯಗಳ ಮೇಲೆ ಆಸಕ್ತಿ ಇದೆ, ಮತ್ತು ಗಿಡ ಮರಗಳ ಮೇಲೆ, ಹೂವುಗಳ ಮೇಲೆ ಸಾಕಷ್ಟು ಪ್ರಭೇದಗಳಿವೆ. ಆ ಯಾವ ನೀವು ಹೂವಿನ ಮೇಲೆ ಆಸಕ್ತಿ ಇದೆ ಅದರ ಮೇಲೆ ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ ಪಿ ಎಚ್ ಡಿ ಮಾಡ್ಬೋದು. ಹಾಗಾದರೆ ಸರ್, ಇದು ಪಿ ಎಚ್ ಡಿ ಮಾಡಬೇಕಾದ್ರೆ ಏನೇನು ಬೇಕು ಅನ್ನೋದು ಈ ಎರಡನೇ ಒಂದು ವಿಷಯದ ಮೇಲೆ ಬರ್ತೀನಿ. ಪಿ ಎಚ್ ಡಿ ಅಂದರೆ doctorate. ಒಂದು doctorate ಒಂದು ಪದವಿಯನ್ನು ಆದಮೇಲೆ ಅಂದರೆ M A, M S C, M com ಮತ್ತು ಎಮ್ ಟೆಕ್ ಮಾಡಿದವರು ಮತ್ತು ಎಮ್ ಬಿ ಎ ಮಾಡಿದವರು ಈ ಶಿಕ್ಷಣವನ್ನು ಪೂರೈಸ್ಬೋದು. ಇಷ್ಟೆಲ್ಲ ಆದಮೇಲೆ ನೀವು ವಿಶ್ವವಿದ್ಯಾಲಯ, university ಅಂದರೆ ಮೈಸೂರು ವಿಶ್ವವಿದ್ಯಾಲಯ ಇರ್ಬೋದು, ಬೆಂಗಳೂರು university ಇರ್ಬೋದು, ಬಿಜಾಪುರ university ಇರ್ಬೋದು, ಹಾಗೆ ದೆಹಲಿ university ಯಲ್ಲಿ ಕೂಡ ನೀವು ಅಧ್ಯಯನ ಮಾಡಿ ಆ ಸಸ್ಯಗಳ ಮೇಲೆ ಭಾಳಷ್ಟು ಪ್ರಭೇದಗಳಿವೆ. ಈ ಪರಿಸರದಲ್ಲಿ ಲಕ್ಷಾಂತರ ಪ್ರಭೇದಗಳಿವೆ. ಆ ಮಳೆಗಾಲ ಆರಂಭವಾಗುವಾಗ ಹುಟ್ಟುವಂಥ ಹಲವಾರು ಇವತ್ತಿಗೂ ಅಗೋಚರವಾಗಿ ಶಕ್ತಿ ಇರುವಂಥ ಎಷ್ಟೋ ಬೀಜಗಳು ಮೊಳಕೆ ಒಡೆಯುತ್ತಾ ಇರ್ತವೆ. ಆಯಾ ಸಂದರ್ಭಕ್ಕೋಸ್ಕರ ಆಯಾ ಸಂದರ್ಭದಲ್ಲಿ ಮಾತ್ರ ಅವು ಅವು ಮೊಳಕೆ ಒಡೆದು ಈ ನಮ್ಮ ಪರಿಸರ ನಮ್ಮ ಆರೋಗ್ಯಕ್ಕೋಸ್ಕರ ಕೊಡ್ತಾ ಇರುತ್ತೆ. ಪರಿಸರವನ್ನು ರಕ್ಷಣೆಗೋಸ್ಕರ ಅವು ತಮ್ಮ ಬೆಳವಣಿಗೆಯಾಗಿ ಸುಂದರವಾದ ಪುಷ್ಪಗಳನ್ನು ಕೊಡ್ತಾ ಇರುತ್ತೆ, ಆಯುರ್ವೇದಿಕವಾಗಿ ನಮಗೆ ಕೊಡ್ತಾ ಇರ್ತವೆ. ಅದರ ಮೇಲೆ ನೀವು ಅಧ್ಯಯನ ಮಾಡಿ ph.D ಕೂಡ ಮಾಡ್ಬೋದು. ಈಗ ನೀವೆಲ್ಲ ಇಷ್ಟು ಅಂದರೆ ಡಿಗ್ರಿಗಳನ್ನು ಮುಗಿಸಿ ನೀವು ph.D ಮಾಡ್ಬೋದು. ಹೀಗಾಗಿ ಈ ph.D ಗಳನ್ನು ಸಸ್ಯ ಬ ಬಯಾಲಜಿ ಸ್ಟೂಡೆಂಟ್ ಇದ್ದೀರಿ ಅಥವಾ ಸಸ್ಯ ಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾ ಇದ್ದೀರಿ, ಸೈನ್ಸ್ ಸ್ಟೂಡೆಂಟ್ ಇದ್ದೀರಿ, ಈ ಚಾನಲವನ್ನು ನೋಡಿ ಕಲಿಬೋದು ಅನ್ನೋದು ನನ್ನ ತಾತ್ಪರ್ಯವಾಗಿದೆ.
ಬಾಜು ಆಗ ಕಾಣತ್ತೀವಿ.
ಹೀಗಾಗಿ ಈ ph.D ಮಾಡಿದ ಮೇಲೆ ಏನೇನಾಗತ್ತೆ ನೋಡಿ.
ಕಟ್ ಮಾಡೋದು. ಕಟ್ ಮಾಡೋದು.
ಒಂದು ವಿಷಯದ ಮೇಲೆ ನೀವು ಆಯ್ಕೆ ಮಾಡಿಕೊಂಡಾಗ ಒಂದು ವಿಶ್ವವಿದ್ಯಾಲಯ ಅಥವಾ ಕಾಲೇಜು, ಶಾಲೆ ಕಾಲೇಜುಗಳಲ್ಲಿ ಪ್ರೊಫೆಸರ್ ಆಗಿ ಹುದ್ದೆಯನ್ನು ಅಲಂಕರಿಸಿ ನೀವು ಮುಂದೆ ಸಾಗ್ಬೋದು. ಹಾಗೆ ಕೃಷಿಯಲ್ಲಿ ಕೂಡ ಅಂದರೆ ಸಸ್ಯಗಳ ಬಗ್ಗೆ ನೀವು ಅಧ್ಯಯನ ಮಾಡಿ ಮುಂದೆ ಹೋದರೆ ಕೃಷಿ ಇಲಾಖೆ ಮತ್ತು ಸಸ್ಯಶಾಸ್ತ್ರದಲ್ಲಿ ನೀವೇ ಕೃಷಿ ಪಂಡಿತರಾಗಿ ಬರುವಂಥ ಎಲ್ಲ ಕೃಷಿಕರಿಗೆ ಮಾರ್ಗದರ್ಶನ ಕೂಡ ಆಗಿ ನೀವು ದೊಡ್ಡ ಹುದ್ದೆಯನ್ನು ಅಲಂಕರಿಸಬಹುದು. ರಿಸರ್ಚ್ ಅಂದರೆ ಸಂಶೋಧಕರಾಗಿ ಕೂಡ ನೀವು ಮುಂದೆ ಸಾಗ್ಬೋದು ಅನ್ನೋದು ಇವತ್ತಿನ ವಿಷಯ. ಹೀಗಾಗಿ ಒಂದು ಚಾನಲ್ದಿಂದ ಕಲಿಯಬಹುದು, ನೋಡ್ಬೋದು. ಇದರಿಂದ ಹೀಗಾಗಿ Pushpa Prapancha Sunita, doctor Sunita K N ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಯಾವ ಥರ ಅವರು ವರ್ಣನೆ ಮಾಡ್ತಾರೆ, ಹೇಗೆ ಮಾಡ್ತಾರೆ. ಇದು ph.D ಮಾಡೋರಿಗೆ ಆಯಿತು ಅಥವಾ ಚಾನಲ್ ಮಾಡೋರಿಗೆ ಆಯಿತು. ಅಂದರೆ ನನಗೆ ಈ ಪರಿಸರ ಭಾಳಷ್ಟು ಇಷ್ಟ ಸರ್, ನಾವು ಹೂಗಳ ಬಗ್ಗೆ ನಾನು ಟೆರೆಸ್ ಗಾರ್ಡನ್ ಮಾಡಿದ್ದೀನಿ ಅನ್ನುವರು ಇದರ ಮೇಲೆ ಕೂಡ ನೀವು ಯಶಸ್ವಿ ಯೂಟ್ಯೂಬರ್ ಕೂಡ ಆಗ್ಬೋದು, ಯಶಸ್ವಿ ph.D ಮಾಡ್ಬೋದು, ಯಶಸ್ವಿ ಒಬ್ಬ ಪರಿಸರವಾದಿಯಾಗಿ ಮತ್ತು ಹಲವಾರು ನಿಮ್ಮಲ್ಲಿರುವಂಥ ಪ್ರತಿಭೆಯನ್ನು ಹೇಳಲಿಕ್ಕೆ ಕೂಡ ಒಂದು ಚಾನಲನ್ನು ಇವತ್ತು ಫಾರ್ ಎಕ್ಸಾಂಪಲ್ ಒಂದು ಸ್ಫೂರ್ತಿ ಕೊಡಲಿ, ಇನ್ಸ್ಪೈರ್ ಆಗಲಿ ಅನ್ನುವಗೋಸ್ಕರ ನೀವು ಕೂಡ ಒಬ್ಬ ವಿಜ್ಞಾನಿ ರಿಸರ್ಚರ್ ಆಗಲಿ, doctorate ಪ ಪದವಿ ಪಡೀಲಿ, ಉನ್ನತ ಹುದ್ದೆಯನ್ನು ಅಲಂಕರಿಸಲಿ ಅನ್ನೋದು ನನ್ನ ಒಂದು ಇವತ್ತಿನ ವಿಷಯ ಆಗಿತ್ತು. ಮತ್ತೊಂದು ಒಳ್ಳೊಳ್ಳೆ ವಿಷಯಗಳನ್ನು ತೆಗೆದುಕೊಂಡು ಬರ್ತೀನಿ. ಇವರು ಡಾಕ್ಟರ್ ಸುನೀತಾ ಅವರು ಬಗ್ಗೆ ನಾನು ಇವತ್ತು ಹೇಳಿದೆ. ಹೀಗಾಗಿ ಬಹಳ ಆತ್ಮೀಯರು. ಅವರ ಒಂದು ಒಬ್ಬರ ಮಹಿಳೆಯಾಗಿ ಇಷ್ಟೆಲ್ಲ ಸಾಧನೆ ಮಾಡಬಹುದಾ, ಒಂದು ಹೂವಿನ ಮೇಲೆ ಇಷ್ಟೊಂದು ಸಾಧನೆ ಮಾಡ್ಬೋದು ಅನ್ನೋದು ನೋಡಿ. ಒಂದು ಹೂವಿನ ಮೇಲೆ ಇಷ್ಟು doctorate ಪಡಿತಾರಂದರೆ ಈ ಪರಿಸರದಲ್ಲಿ ಎಷ್ಟು ವಿಧವಾದ ಸಸ್ಯಗಳಿವೆ, ವಿಸ್ಮಯಕಾರಿ ಇವೆ, ಕುತೂಹಲಭರಿತವಾಗಿದೆ. ಅವನ್ನು ನೀವು ನಾವು ನೋಡುವಂಥ ದೃಷ್ಟಿಕೋನದಲ್ಲಿ ನಿಮಗೆ ಕುತೂಹಲ ಇದ್ದರೆ, ಆ ಆಸಕ್ತಿ ಇದ್ದವರು ಖಂಡಿತವಾಗಿ ನೀವು ph.D ಮಾಡ್ಬೋದು. ಹಾಗೆ ಚಾನಲ್ ಕೂಡ ಬೆಳವಣಿಗೆ ಆಗತ್ತೆ. ಹೀಗಾಗಿ ಯಶಸ್ವಿ ಯೂಟ್ಯೂಬರ್ ಆಗ್ಬೋದು, ಯಶಸ್ವಿ ph.D ಮಾಡ್ಬೋದು ಅಂತ ಹೇಳಿ ನನ್ನ ಎರಡು ತೊದಲು ಮಾತುಗಳಲ್ಲಿ ಹೇಳ್ತಾ ಇದ್ದೀನಿ. ಹೀಗಾಗಿ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿದರೆ ಖಂಡಿತವಾಗಿ ಗೊತ್ತಾಗತ್ತೆ. ಹೀಗಾಗಿ ಸರ್ವಜ್ಞ ಒಂದು ಕೊನೆಯ ಸಾಲಿನಲ್ಲಿ ಹೇಳ್ತಾನೆ, ಎಲ್ಲರಲ್ಲಿ ಬೆರೆತು ಒಂದೊಂದು ಪದ ಕಲಿತು ಜ್ಞಾನಕ್ಕೆ ಪರ್ವತನಾಗು, ಕಲಿಕೆ ನಿರಂತರ. ಹೀಗಾಗಿ ಸಣ್ಣವರು, ದೊಡ್ಡವರು, ಚಿಕ್ಕವರು ಭೇದ ಭಾವವಿಲ್ಲದೆ ನೀವು ಚಾನಲವನ್ನು ನೋಡಿ ಕಲಿಬೇಕಾಗತ್ತೆ ಅನ್ನೋ ಒಂದು ವಿಷಯದ ಮೇಲೆ ಬಂದಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನೋಡಿ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರನ ತಿಳಿಸಿ ನಾನು ಮುಗಿಸ್ತಾ ಇದ್ದೀನಿ. ಹೀಗಾಗಿ ಪ್ರಮೋಷನನ್ನು ಮತ್ತೊಂದು ಯಾರು ಸಾಧಕರಿದ್ದಾರೆ ಅನ್ನೋದು ಮುಂದಿನ ಒಂದು ವಿಡಿಯೋದಲ್ಲಿ ಮೂಲಕ ತೋರಿಸ್ತೀನಿ. At the rate Pushpa Prapancha ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹೇಳುತ್ತಾ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ನಮಸ್ಕಾರ.